ಮಾಜಿ ಕೇಂದ್ರ ಸಚಿವ the B Shankaranand ಅವರ ನೂರನೇ ಜನ್ಮದಿನದ ಆಚರಣೆ ಹಿನ್ನೆಲೆಯಲ್ಲಿ ಇಲ್ಲಿನ ಕ್ಲಬ್ ರಸ್ತೆಯಲ್ಲಿರುವ ಬಿ ಶಂಕರಾನಂದ ಮಾರ್ಗದಲ್ಲಿ ಮೇ ಮೂವತ್ತೊಂದರಂದು ಅವರ ಪ್ರತಿಮೆಯ ಅಡಿಗಲ್ಲು ಸಮಾರಂಭಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆರವೇರಿಸಲಿದ್ದಾರೆ ಎಂದು ಪ್ರದೀಪ್ ಶಂಕರಾನಂದ ಕನಗಲಿ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡ ಕುಟುಂಬದಿಂದ ಜನಿಸಿದ ಶಂಕರಾನಂದ ಅವರು ಸಂಸತ್ತಿನಲ್ಲಿ ಕೇಂದ್ರ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಪ್ರತಿಮೆಯ ಅನಾವರಣ ಈ ಹಿಂದೆಯೇ ಆಗಬೇಕಿತ್ತು. ಕಾರಣಾಂತರಗಳಿಂದ ವಿಳಂಬವಾಗಿತ್ತು. ಈಗ ಪ್ರತಿಮೆ ಸ್ಥಾಪನೆಗೆ ಸಕಾಲ ಕೂಡಿ ಬಂದಿರುವುದು ಶಂಕರಾನಂದಜಿ ಅವರ ಅಭಿಮಾನಿಗಳಲ್ಲಿ ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ ಎಂದರು.
ಆ, ಈಗ ಶಂಕರಾನಂದಜಿಯವರ ಜನ್ಮ ಶತಾಬ್ದಿ ನಿಮಿತ್ತವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಜ- ಶನಿವಾರ ಮೂವತ್ತೊಂದನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾವಿಯ ಕ್ಲಬ್ ರೋಡ್ ರಸ್ತೆ, ಈಗ B Shankaranand Marg ಅಂತ ಆಗಿದೆ, ಅಲ್ಲಿ ಸರ್ಕಲ್ನಲ್ಲಿ ಅವರ ಪ್ರತಿಮೆಯ ಸ್ಥಾಪನೆ ಮಾಡೋ ಸಲುವಾಗಿ ಒಂದು ಅಡಿಗಲ್ಲು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇವಾಗ ಆ ಮೂರ್ತಿ ತಯಾರಾದ್ಮೇಲೆ ಅಕ್ಟೋಬರ್ ತಿಂಗಳಿನಲ್ಲಿ ಆ ಮೂರ್ತಿ ಅನಾವರಣ ಮಾಡೋದು ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಇಟ್ಕೊಳ್ತಾ ಇದ್ದೀವಿ. ಈಗ ಅಡಿಗಲ್ಲು ಸಮಾರಂಭ ಮತ್ತು ರಸ್ತೆ ನಾಮಕರಣ, B Shankaranand Marg ಅಂತ ರಸ್ತೆ ನಾಮಕರಣ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಶನಿವಾರ.
ಇಂಥ ಪ್ರತಿಮೆಗಳನ್ನ ಇಂಥವ್ರನ್ನ ಯಾಕೆ ನಾವು ಸ್ಮರಿಸ್ಬೇಕಂದ್ರ ನಮ್ಮ ಮುಂದಿನ ಪೀಳಿಗೆಗೆ ಅವೆಲ್ಲ ಕೂಡ ದಾರಿದೀಪಗಳಾಗ್ಬೇಕು, ಅವು ಅವರೆಲ್ಲ ಕೂಡ ಜೀವನದೊಳಗೆ ಅಳವಡಿಸ್ಕೊಳ್ಬೇಕು. ಅಂತ ಸಂದರ್ಭದೊಳಗಡೆ ಶಂಕರಾನಂದ್ರ ಸಾಹೇಬ್ರ ಒಂದು ಏನು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಈ ಎಲ್ಲ ಆಯೋಜಕರ ಪರವಾಗಿ ನಿಂತ್ಕೊಂಡು ಸಂಘಟನಾತ್ಮಕವಾಗಿ ಕೆಲಸ ಮಾಡಕ್ ತಯಾರಿದೀವಿ. ನಾವು ಕೂಡ ಈ ಕಾರ್ಯಕ್ರಮದೊಳಗಡೆ ನಮ್ಮೆಲ್ಲಾ ಕಾ ಪದಾಧಿಕಾರಿಗಳ ಮುಖಂಡರನ್ನ ಸೇರ್ಕೊಂಡು ಆ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀವಿ. ಆ ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಕೂಡ ನಾನು ಬೆಳಗಾವಿಯ ಎಲ್ಲಾ ನಾಗರಿಕರನ್ನ ಈ ಮುಖಾಂತರ ನಾನು ಆಹ್ವಾನಿಸ್ತಾ ಇದ್ದೀನಿ.
ಬಿ ಶಂಕರಾನಂದಜಿ ಅವರ ಪ್ರತಿಮೆ ಅಡಿಗಲ್ಲು ಸಮಾರಂಭದ ಅಧ್ಯಕ್ಷತೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ವಹಿಸಲಿದ್ದಾರೆ. ಅತಿಥಿಗಳಾಗಿ ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ Prakash Hukkeri, ಸಂಸದ Jagadish Shettar, ಪ್ರಿಯಾಂಕಾ ಜಾರಕಿಹೊಳಿ, ಶಾಸಕರಾದ ಆಸಿಫ್ ಸೇಠ್ ಆಗಮಿಸಲಿದ್ದಾರೆ ಎಂದರು. ಬಿ ಶಂಕರಾನಂದ ಅವರು ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಕೇಂದ್ರ ಸಚಿವರಾಗಿ ಸಾಕಷ್ಟು ಜನರ ಪರ ಸೇವೆ ಮಾಡಿದ್ದಾರೆ. ಕೇಂದ್ರ ಆರೋಗ್ಯ ಸಚಿವರಾಗಿದ್ದ ವೇಳೆ ಪೋಲಿಯೋ ಜಾರಿಗೊಳಿಸಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆದರೆ ಅವರು ಎಂದಿಗೂ ಪ್ರಚಾರ ತೆಗೆದುಕೊಂಡಿಲ್ಲ ಎಂದರು. ಮಾಜಿ ಮೇಯರ್ ವಿಜಯ್ ಮೋರೆ, ಕರ್ವೆ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.